ಇವತ್ತು ಕಲಬುರಗಿ ನಗರದಲ್ಲಿ ನಮ್ಮ ಭಾರತೀಯ ಯುವ ಸೈನ್ಯ ಒಂದು ಧ್ವನಿ ಎತ್ತಕ್ಕಂಥ ಕೆಲಸ ಏನಂದ್ರೆ, ಇವತ್ತು ಕಮಲಾಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಹೊಡಲ ಗ್ರಾಮದಲ್ಲಿ ಇವತ್ತೇನು ಆಹಾರ ಇಲಾಖೆ ಇವತ್ತೇನು ಉಪನಿರ್ದೇಶಕರಿದ್ದಾರೆ, ಅವರಿಗೆ ನಾನು ದಿನಾಂಕ 24/7ನೇ ತಿಂಗಳು 2024ರಂದು ಒಂದು ಅರ್ಜಿ ಕೊಡ್ತೀನಿ. ಇವತ್ತು ಏನು ಸಮಸ್ಯೆ ಇದೆ ಹೊಡಲ ಗ್ರಾಮದಲ್ಲಿ ಅಂತಂದ್ರೆ, ರೇಷನ್ ಅಂಗಡಿ ಮಾಲೀಕರೇ, ಇವತ್ತು ಆ ಮಾಲೀಕರ ಹೆಸರು ರಾಜ್ಕುಮಾರ್ ತಂದೆ ಬಾಬುರಾವ್ ಸಾಹು ಬಿರಾದಾರ್, ಇವರು ತಮ್ಮ ಹೆಸರಿಗೆ ಇವತ್ತು ಸರ್ಕಾರದಿಂದ ಬರ್ತಕ್ಕಂಥ ಲೈಸೆನ್ಸ್ ಅನ್ನು ತೆಗೆದುಕೊಂಡು ಇವತ್ತು ಗ್ರಾಮದಲ್ಲಿ 300-400 ಇವತ್ತು ರೇಷನ್ ಕಾರ್ಡ್ ಇದೆ ಹೊಡಲ ಗ್ರಾಮದಲ್ಲಿ. ಅಲ್ಲಿ ಇರ್ತಕ್ಕಂಥ ಮುಕ್ತ ಜನರಿಗೆ ಇವತ್ತು ಮೋಸವನ್ನು ಮಾಡಿ ಇವತ್ತು ಅಲ್ಲಿ ಸರ್ಕಾರದಲ್ಲಿ ಬರ್ತಕ್ಕಂಥ ಅಕ್ಕಿಗಳನ್ನು, ಅಕ್ಕಿ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಇವತ್ತು ಬಡ ಜನರಿಗೆ ಇವತ್ತು ಏನು ಸರ್ಕಾರ ಇವತ್ತು ರೇಷನ್ ಕೊಡ್ತಾ ಇದೆ ಅದರಲ್ಲಿ ಇವತ್ತು ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಯಾವ ರೀತಿ ಮೋಸ ಮಾಡ್ತಾರಂತಂದ್ರೆ, ಅಲ್ಲಿ 20 ಕಿಲೋ ಕೊಡೋದು ಅದರೊಳಗೆ 2 ಕಿಲೋ ಕಮ್ಮಿ ಮಾಡ್ದ, ಇವತ್ತು 3 ಕಿಲೋ ಕಮ್ಮಿ ಮಾಡ್ದ. ಇವತ್ತು ಸಾರ್ವಜನಿಕ ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥ ಮುಕ್ತ ಜನರು ಅವ್ರಿಗೆ ಗೊತ್ತಾಗಲ್ಲ ಇವತ್ತು ಸರ್ಕಾರದಿಂದ ಎಷ್ಟು ಅಕ್ಕಿ ಬರ್ತಾ ಇದೆ, ಎಷ್ಟು ಹೋಗ್ತಾ ಇದೆ. ಆ ಉಳಿದಂತ ಅಕ್ಕಿಗಳನ್ನು ಇವತ್ತು ರಾಜ್ಕುಮಾರ್ ಬಾಬುರಾವ್ ಸಾಹು ಬಿರಾದಾರ್ ಇವ್ರು ಏನ್ ಮಾಡ್ತಾರಂತಂದ್ರೆ, ರಾಸನ್ ಕೊಟ್ಟು 2-3 ದಿನಕ್ಕೆ ಇವತ್ತು ಕಳ್ಳ ಸಂತೆಯಲ್ಲಿ ಮಾರ್ತಕ್ಕಂಥ ಕೆಲಸ ಇವತ್ತ ಸಾಹು ಬಿರಾದಾರ್ ಇವರು ಮಾಡ್ತಾ ಇದ್ದಾರೆ. ಇವರು ತಕ್ಷಣನೇ ಇವರು ಲೈಸೆನ್ಸ್ ಅನ್ನು ರದ್ದಾಗ್ಬೇಕು. ಇವತ್ತ ಅಲ್ಲಿ ರೇಷನ್ ಅಂಗಡಿ ಇದೆ ಇವತ್ತು ಗ್ರಾಮದಲ್ಲಿ, ನನ್ನ ಹತ್ರ ಫೋಟೋ ವಿಡಿಯೋಸ್ ಇದೆ. ಇವತ್ತು ಕಳ್ಳ ಸಂತೆಯಲ್ಲಿ ರಾತ್ರಿ 12 ಗಂಟೆಗೆ ಇವತ್ತು ಚೀಲಗಳನ್ನು, ಸರ್ಕಾರದಿಂದ ಬಂದಂತ ಚೀಲಗಳನ್ನು ತಮ್ಮ ಮನೆಯಲ್ಲಿ ಚೇಂಜ್ ಮಾಡಿ ಇವತ್ತು ಪ್ಲಾಸ್ಟಿಕ್ ಚೀಲದಲ್ಲಿ ಇವತ್ತು ತುಂಬಿಕೊಂಡು ಇವತ್ತು ಗಾಡಿಯಲ್ಲಿ ರಾತ್ರಿ ಇವತ್ತ ಲೋಡ್ ಮಾಡಿ ಕಳ್ಳ ಸಂತೆಯಲ್ಲಿ ಮಾರ್ತಕ್ಕಂಥ ಕೆಲಸ ಇವತ್ತು ರಾಜ್ಕುಮಾರ್ ಸಾಹು ಬಿರಾದಾರ್ ಅವರು ಹೊಡಲ ಗ್ರಾಮದಲ್ಲಿ ಮಾರ್ತಾ ಇದ್ದಾರೆ. ಮತ್ತು ಆ ರಾಷನ್ ಅಂಗಡಿಗೆ ಇವತ್ತು ಯಾವುದೇ ಇವತ್ತು ಒಂದು ಬೋರ್ಡ್ ಇಲ್ಲ. ತಕ್ಷಣನೇ ಇವತ್ತ ಅವರಿಗೆ ಅದು ಅವಶ್ಯಕತೆ ಇಲ್ಲ. ಮುಕ್ತ ಜನರಿಗೆ ಇವರು ಏನು ಸರ್ಕಾರ ಬರ್ತಕ್ಕಂಥ ಇವತ್ತು ಮೋಸ ಮಾಡ್ತಾ ಇದ್ದಾರೆ, ಇವರು ತಕ್ಷಣನೇ ಇವತ್ತ ಆ ರೇಷನ್ ಅಂಗಡಿಯ ಒಂದು ಲೈಸೆನ್ಸ್ ಅನ್ನು ರದ್ದು ಮಾಡಿ ಅವ್ರ ಮೇಲೆ ಕಾನೂನಿನ ಸೂಕ್ತ ಕ್ರಮ ತಗೋಬೇಕು. ಇವತ್ತು ಕಮಲಾಪುರ ತಹಸೀಲ್ದಾರು ಇವತ್ತು ಅವರು ಕೂಡ ಇವತ್ತು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕಂತೇಳಿ ಇವತ್ತು 24ನೇ ತಾರೀಕಿನ ದಿನ ಇವತ್ತು ನಾ ಏನು ಇಲ್ಲಿ ಇರ್ತಕ್ಕಂಥ ಉಪನಿರ್ದೇಶಕರು ಆಹಾರ ಮತ್ತು ಇವತ್ತು ನಾಗರಿಕ ಸರಬರಾಜು ಇಲಾಖೆ ಸರ್ ಅವರಿಗೆ ಇವತ್ತು ಮನವಿ ಮಾಡಿದ್ದೇನೆ. ಇವರು ಏನಾದ್ರೂ ತಕ್ಷಣ ಇವತ್ತ ಆ ಲೈಸೆನ್ಸ್ ರದ್ದು ಮಾಡಿಲ್ಲ ಅಂದ್ರೆ ಇವತ್ತು ಈ ಡಿಪಾರ್ಟ್ಮೆಂಟ್ ಏನಿದೆ ಇದಕ್ಕೆ ಮುಕ್ತಿಗೆ ಹಾಕಿ ನಾವು ಪ್ರತಿಭಟನೆ ಮಾಡಬೇಕಾಗ್ತಂದ್ರೆ ಇವತ್ತು ಭಾರತೀಯ ಯುವ ಸೈನ್ಯ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಅಲ್ಲಿನ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ದೀರಾ?
ಮಾಹಿತಿ ಕೊಟ್ಟಿದ್ದೀನಿ ಸರ್. ಇವತ್ತ ಇಲ್ಲಿ ನೋಡ್ಬೋದು ನೀವು, ಅಲ್ಲಿ ಇರ್ತಕ್ಕಂಥ ತಾಲೂಕಾಧಿಕಾರಿಗಳು ಇಮಿಡಿಯೇಟ್ಲಿ 24ನೇ ತಾರೀಕಿನ ದಿನ ಇವತ್ತು ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ಗೆ ಲೆಟರ್ ಹೋಗಿದೆ. ಇವತ್ತು ಅವರು ಕೂಡ ಇವತ್ತು ಯಾವುದೇ ಕ್ರಮ ತಗೊಂಡ್ಕೊಂಡಿಲ್ಲ. ಇವತ್ತು ಇಲ್ಲಿ ಇರ್ತಕ್ಕಂಥ DDP ಅವರು ಇವತ್ತು ಹೊಸದಾಗಿ ಬಂದಿದ್ದಾರೆ ಸರ್, ಅವ್ರ ಗಮನಕ್ಕೂ ತಂದಿದ್ದೇನೆ ನಾನು, ಹೋಗಿ ವಿಡಿಯೋ ತೋರಿಸಿದ್ದೀನಿ. ಇವತ್ತು ಯಾವ ತರ ಸರ್ಕಾರದಲ್ಲಿ ಬರ್ತಕ್ಕಂಥ ಗೋಣಿ ಚೀಲಗಳು ಇರ್ತಾವ, ಆ ಗೋಣಿ ಚೀಲನೇ ಇವತ್ತು ಪ್ಲಾಸ್ಟಿಕ್ ಚೀಲದಲ್ಲಿ ಚೇಂಜ್ ಮಾಡಿ ಟಾಟಾ ACಯಲ್ಲಿ ಅಲ್ಲಿ ಟಮ್ ಟಮಲ್ಲಿ ಅಲ್ಲಿ ಲೋಡ್ ಮಾಡಿ ಇವತ್ತು ರಾತ್ರಿ 12, 1 ಗಂಟೆ GPS photo ನನ್ನ ಹತ್ರ ಇದೆ. ಇವತ್ತು ನಿಮ್ಮ ಮಾಧ್ಯಮದ ರಿಪೋರ್ಟ್ ನೀವು ಕೇಳಿದ್ರೆ ನಿಮ್ಗೆ ಕೊಡ್ತೀನಿ ಅದು ದಾಖಲಾತಿಗಳು. ಇವತ್ತು ಸರ್ನು ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇವತ್ತು ಉಪನಿರ್ದೇಶಕರು. ಇವತ್ತು ಅವ್ರ ಗಮನಕ್ಕೂ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಗೊತ್ತಾಗ್ಬೇಕಂತೇಳಿ ಇವತ್ತು ನಾನು ನಮ್ಮ ಎಲ್ಲಾ ಕಾರ್ಯಕರ್ತರು ಕೂಡ ಇವತ್ತು ಪತ್ರಿಕಾಗೋಷ್ಠಿ ತಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೀನಿ ಸರ್. ಮಲ್ಲಿಕಾರ್ಜುನ್ ಚಿಂಚನ್ ಸರ್, ಭಾರತೀಯ ಸೇನೆ ಜಿಲ್ಲಾಧ್ಯಕ್ಷ, ಕಲಬುರಗಿ. ಧನ್ಯವಾದಗಳು.